ಶುಭೋದಯ ರೀ ಮನಿ ಮಂದಿ ಎಲ್ಲಾರ್ಗು. ಬೆಳಂ ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ರೋಣ್ಯ ಫುಲ್ ಎಲ್ಲ ಓಡಾಡಕತ್ತಿದ್ದ. ಯಾಕೆ ಓಡಾಡಕತ್ತಿದ್ದಪ್ಪ ಅಂತಂದ್ರೆ ನಮ್ಮ ಟೀಚರ್ ಇವತ್ತು ಹೊರಗೆ ಹೊಂಟಿದ್ರ, ಹಾಗಾಗಿ ಅವ್ರ ಜೊತೆ ನಾನು ಹೋಕ್ಕೇನಿ ಅಂತ ಹೇಳಂದು ಸಜ್ಜಾಗಿ ನಿಂತಿದ್ದ ಅವ. ಈ ಕಡೆ ನಾವು ಟೀಚರ್ಗೆ ಫುಲ್ ಕಾಡ್ಸಾಕತ್ತಿದ್ವಿ, ಯಾಕಂದ್ರೆ ಇವತ್ತಿಗೆ ಒಂಬತ್ತು ದಿನ ಆತ ಗಣೇಶನ ಇಟ್ಟು. ಸೊ ನಮ್ಮ ಗಣೇಶನ ವಿಸರ್ಜನೆ ಇವತ್ತು. ಅವ್ರು ಹೊಂಟಿದ್ರಲ್ಲ, ಹಂಗಾಗಿ ನಾವು ಪಟಾಕ್ಷಿ ಎಲ್ಲ ಖಾಲಿ ಮಾಡ್ತೇವೆ ನೋಡ್ರಿ, ನೀವು ಬರ್ಗೊಡ್ಲೆ ಅಂತ ಹೇಳಂದ.
ನೋಡ ಪಲಂಗದ ಬುಡಕನ ಇಡ್ತೀನಿ ಪಟಾಕ್ಷಿ.
ಇವತ್ತು ತಂಬರಾಕ ಹೊಂಟೇವಿ.
ನೀವು ಬರ್ಗೊಡ್ಲೆ ಎಲ್ಲ ಖಾಲಿ ಆಗಿರ್ತಾವ ಹೋಗ್ರಿ.
ಹಾ, ಹೋಗ.
ನಾ ಅಷ್ಟ್ರೊಳಗ ಬರ್ತೀನಿ ಬೇ.
ನೋಡೋಣ್ರಿ, ನಾ ಬರ್ದ್ ಕೊಡ್ಲಿ.
ನಾ ಅಷ್ಟ್ರೊಳಗ ಬರ್ತೀನಿ ಪಟಾಕ್ಷಿ.
ಎಂಟ್ ಅಂದ್ ಎಂಟ್ ಗಂಟೆ ಮಟ್ಟ ಬರಂಗಿಲ್ಲ ನೀವು.
ಆ?
ಎಂಟ್ ಆಕೇತ್ ನೀವು ಬರೋದು.
ನಾ ಬರೋ ಮಟ್ಟ ಕಾಯ್ಬೇಕಂತ.
ಹ್ಮ್
ಆಗೋದಿಲ್ಲ.
ನಾ ಬರೋ ಮಟ್ಟ ಕಾಯ್.
ಏನ್ ಸೀನ್ ಇಲ್ಲ,
ಏ, ಇವತ್ತ ಅದ್ ಏನ್ ಮಾಡಿದ ಅದನ್ನ ಎಡಿ ಮಾಡಕ್ ಬರ್ತಲ್ಲ.
ಬರ್ತೈತ್ರಿ.
ಏಮ್ಮ, ಇವತ್ತ ಅವಂಗ
ಅವು ಸಾಯಂಕಾಲ ಅನ್ನ ಮೊಸರು
ಮೋದಕ ಮಾಡಮ್ಮ.
ಮಾಡ್.
ಅದ್ ಬದ್ ಮಾಡಿ ಇಟ್ಟು ಇಲ್ರಿ.
ಯಾಕ ಜಾಮೂನ್ ಮಾಡೀನಿ. ಆ ಬ್ರೆಡ್
ನಿಮ್ಗೆ ಯಾರು ಬೇಡಂದ್ರ
ವೆಜ್ ಬಿರಿಯಾನಿ ಅಂತ.
ಮಸಾಲಾ ವಡಿ ಮಾಡೀನಿ, ಹೊಳ್ಳಿ ಅನ್ನ ಸಾರ್
ಬಿರಿಯಾನಿ ಮಾಡಿರಿ? ಯವ್ವ ಶಿವ ಶಿವ, ಬಿರಿಯಾನಿ ಮಾಡ್ರಿ.
ಈ ಕಡೆ ವಿಶಾಲ ಗಾಡಿ ಪೂಜೆ ಮಾಡಾಕತ್ತಿದ್ದ ಡ್ರೈವರನ್ನ ಹೇಳ್ಕೊಟ್ಟಂಗ. ಸೊ ಗಾಡಿ ರೆಡಿ ಆಗೈತಿ. ಅವ್ರೇನೋ ಟೀಚರ್ಸ್ ಎಲ್ಲ ಟೀಚರ್ಸ್ ಸ್ಟಾಫ್ ಎಲ್ಲ ಸೇರಿ ಹೊರಗೆ ಹೊಂಟಿದ್ರು. ಸೊ ಅನಿವಾರ್ಯ ಇತ್ತು, ಹಾಗಾಗಿ ಅವರು ಹೊಂಟ್ರು ಈ ಸರ. ಇನ್ನೂ ಧೈರ್ಯ ಮಾಡಿ ಅವ್ರಿಗೆ ಬಾಯ್ ಮಾಡಿ ನಾವು ಮತ್ತು ನಮ್ಮ ನಮ್ಮ ಕೆಲ್ಸಕ್ಕೆ ತೆರಳಿದ್ವಿ. ಗಣೇಶನ ಇಟ್ಟು ಒಂಬತ್ತು ದಿನ ಆಯ್ತು. ಸೊ ಇವತ್ತು ನಮ್ಮ ಗಣೇಶ ಹೋಗ್ತಾನ, ಕಳಿಸ್ಬೇಕು ಅವನ, ವಿಸರ್ಜನೆ ಐತಿ. ನಿಜವಾಗ್ಲೂ ಹೇಳ್ತೀನಿ, ಅವ್ನು ತರುವ ತರೋ ದಿನ ಇದ್ದಿದ್ದ ಸಂಭ್ರಮ ಇವತ್ತಂತೂ ಒಂದು ಪರ್ಸೆಂಟು ಇಲ್ಲ, ಒಂಥರ ಬೇಜಾರು. ಇನ್ನು ಒಂಬತ್ತು ದಿನಗಳ ಕಾಲ ಇದ್ದ ಮನ್ಯಾಗ, ಇವತ್ತ ಹೊಂಟಾನ, ಒಂಥರ ಬೇಜಾರಾಗತೈತಿ. ಒಂಬತ್ತನೇ ದಿನ ಅವಂಗೆ ಇಷ್ಟವಾದ ಮೋದಕ ಮಾಡಾಕ ಎಲೆ ಲಟ್ಸ್ಕೊಕತ್ತೀನಿ, ಮೋದಕ ಮಾಡ್ಬೇಕಂತ ಹೇಳಂದೆ.
ಇದು ನೋಡ್ರಿ, ಈಗ ಮೋದಕ ರೆಡಿ ಆದವು. ನಾನು ಈ ಥರ ಮಾಡಾತೀನಿ, ಈ ಮಾಡೇನಿ. ಹಿಂಗೆ ಬಿಸಿ ಐತಿ. ಚೂರು ಹಚ್ಚ ಹಚ್ಚ ಕೊಡ್ಲೆ ಹಿಟ್ಟು ಜಾಸ್ತಿ ಹಚ್ಚಿ ಹಚ್ಚಿ ಲಟ್ಸೇನಿ, ಹಾಗಾಗಿ ಒಂಚೂರು ಇದು ಏನು ಹಿಂಗೆ ಈ ಥರ ಹಿಟ್ಟು ಹಿಟ್ಟು ಅನ್ಸಾತವು. ಇದು ನೋಡ್ರಿ ಇಲ್ಲಿ ಡಾಟ್ ಡಾಟ್ ಅನ್ಸಾತವು. ಈ ಥರ ಮಾಡೇನಿ. ಸೊ ಈಗ ಎಡಿ ಹಿಡಿಬೇಕು ಗಣೇಶಗೆ ಇಪ್ಪತ್ತೊಂದು ಮೋದಕನ.
ನಮ್ಮ ಕಡೆ ಎಲ್ಲ ದೈವದ ಗಣಪ ಜಾಸ್ತಿ ಒಂಬತ್ತು ದಿನಕ್ಕನ ಹೊಂಟಿದ್ವು. ಸೊ ಇವತ್ತು ನಮ್ಮ ಮನೆ ಮುಂದಿರುವಂಥ ಗುಡಿ ಒಳಗೆ, ಈಶ್ವರ ಗುಡಿ ಒಳಗೆ ಇಟ್ಟಿದ್ರಲ್ಲ, ಆ ಗಣೇಶನ ಒಂಬತ್ತನೇ ದಿನದ ಒಂದು ಪ್ರಯಾಣ ಇವತ್ತು ಎಂಡ್ ಆತು ಇವತ್ತಿಗೆ. ಸೊ ಅವನನ್ನು ವಿಸರ್ಜನೆಗೆ ಸಿದ್ಧಗೊಳ್ಸಾಕತ್ತಿದ್ರು. ಬಿಫೋರ್ ಅದಕ್ಕಿಂತ ಬಿಫೋರ್ ಇವಾಗೆಲ್ಲ ಡಿ ಜೆದ್ ನಡ್ದೈತಿ. ಸೊ ಪರ್ಮಿಷನ್ ಸಂಬಂಧ ಭಾಳ ಎಲ್ಲ ಗುದ್ದಾಡಿ ಡಿ ಜೆನ ತರಿಸಿದ್ರು. ಸೊ ಅದ್ರದ್ದು ಈಗ ಸೌಂಡ್ ಟೆಸ್ಟಿಂಗ್ ಮಾಡಾಕತ್ತಾರ.
ಹುಡುಗರ್ಗೆ ಎಷ್ಟು ಕ್ರೇಜಪ್ಪ ಅಂತೇಳಂದ್ರ, ಹುಡುಗ್ಯಾರಾಗಿ ನಮ್ಗನ ಆ ಸೌಂಡ್ ಕೇಳಿದ ತಕ್ಷಣ ಓಡ್ ಹೋಗಿ ನಿಂತು ನೋಡ್ಬೇಕು ಅಂತೇಳಿ ಅನಿಸ್ತತಿ. ಒಂದು ಸೆಕೆಂಡ್ ಕುಣ್ದ ಬಿಡುನೇನೋ ಅನ್ನೋಷ್ಟು ಫೀಲ. ಸೊ ಹುಡುಗರ್ಗಂದ್ರೆ ಕೇಳ್ಬೇಕಾ, ಏರಿಯಾದೊಳಗಿರುವಂಥ ಸಣ್ಣವರು, ದೊಡ್ಡವರು, ಹಿರಿಯರು ಎಲ್ರೂ ಡಿ ಜೆ ಮುಂದೆ ನಿಂತ್ಕೊಂಡಿದ್ರು. ಸೌಂಡ್ ಟೆಸ್ಟಿಂಗ್ ಎಲ್ಲ ಆದ್ಮೇಲೆ ಈಗ ಲೈಟ್ ಲೈಟಿಂಗ್ಸ್ ಟೆಸ್ಟಿಂಗ್ ಮಾಡಿದ್ರು. ಸೊ ನೋಡ್ರಿ ಇಲ್ಲೇ ಈವ್ನಿಂಗ್ ಟೈಮ್ ಅನ್ಗೋಡ್ಲೆ ಅಂದ್ರೆ ಇಷ್ಟು ಜನ ಏರಿಯಾದೊಳಗಿನ ಜನರೆಲ್ಲ ಬಂದು ಫುಲ್ ಎಲ್ಲ ಕುಣಿದು ಕುಪ್ಪಳ್ಸಾಕತ್ತಿದ್ರು. ಹೆವಿ ಎಂಜಾಯ್ ಮಾಡಾಕತ್ತಿದ್ರು ಮಾತ್ರ, ಭಾಳ ಖುಷಿ ಒಳಗಿದ್ರು. ಈ ಮೂಮೆಂಟ್ ನೋಡ್ರಿ ಇದು. ಎಲ್ಲಾರ್ಗು ಒಂದ್ ಹತ್ತಿದ್ರ ಅಂದ್ರ ಅವ್ರವ್ರ ಕೆಲ್ಸ ಅವ್ರವ್ರಿಗೆ ಇಂಪಾರ್ಟೆಂಟ್ ಅಲ್ಲ ಆ ಥರ. ಸೊ ಇಲ್ಲಿ ಹುಡುಗರಿಗೆಲ್ಲ ಕುಣಿಬೇಕು ಅಂತ ಹೇಳಂದ್ ಹತ್ತಿದ್ರ, ಅಜ್ಜಿಗೆ ಅಲ್ಲೇ ಬೆಡ್ ಕ್ಲೀನ್ ಮಾಡೋದು ಹತ್ತೈತಿ. ಸೊ ಅವ್ರ ಬ್ಲೆ ಏನೋ ಎಲ್ಲ ಸಿಟ್ನು ತಗೊಂಡು ಅದ್ರ ಮೇಲೆ ಧೂಳ ಜಾಡಿಸ್ಕೊ ಅಂತ ಎಲ್ಲ ಕ್ಲೀನ್ ಮಾಡಾತಿದ್ರು. ಅದ ನೋಡ್ಕೊಂಡು ನಾವು ಎಂಜಾಯ್ ಮಾಡ್ಕೊಂಡು ನಿಂತಿದ್ವಿ. ಇದು ನೋಡ್ರಿ ನಮ್ಮ ಮನೆ ಗಣೇಶ. ಆ ದಿನ ಎಷ್ಟು ಖುಷಿ ಆಕಿತ್ತು ಈ ಗಣೇಶನ ನೋಡಾಕ. ಇವತ್ತು ಯಾಕೋ ಬೇಜಾರ್ ಅನ್ಸಾತೈತಿ. ಅದಾಗ್ಲೇ ಟೈಮ್ ಬಂದ ಬಿಡ್ತ ಅವನನ್ನ ಆ ಸ್ಥಳದಿಂದ ಕೆಳಗೆ ಇಳಿಸೋದು. ಭಾಳ ಅಂದ್ರ ಭಾಳ ಬೇಜಾರ್ ಅನ್ಸಾತಿತ್ತು ನಮ್ಗ. ಯಾಕಂದ್ರ ಅವನು ಒಬ್ಬ ನಮ್ಮ ಮನೆಯ ಸದಸ್ಯನ ಆಗ್ಬಿಟ್ಟಿದ್ದ. ಈಗ ಒಂಬತ್ತು ದಿನ ಇದ್ ಇದ್ದ, ಎಂಜಾಯ್ ಮಾಡಿದ್ವಿ, ಅವನ ಜೊತೆ ಮಾತಾಡೋದು ಆ, ಎಲ್ಲ ಚೆನ್ನಾಗಿತ್ತು ಒಂಥರ. ಆ ಕಡೆ ದೈವದ ಗಣಪನ್ನ ತಗೊಂಡ್ ಹೊಂಟ್ರು. ಆ, ನಾವ್ ಈ ಕಡೆ ನಮ್ಮ ಗಣಪನ್ನ ಮನೆಯಿಂದ ಅಂದ್ರ ಅದನ್ನ ವಿಸರ್ಜನೆ ನಮ್ಮ ಸಮಯನೂ ಬಂತ, ವಿಸರ್ಜನೆ ಸಮಯ ಬಂತ ನಮ್ಮ ಗಣಪತಿದ. ಸೊ ಈಗ ಅದನ್ನ ಕೆಳಗೆ ಇಳಿವಿದ್ರು, ಇಳಿವಿ ಒಂದ್ ಮಣಿ ಹಾಕಿ ಕೆಳಗಿಟ್ಟು ಅದಕ್ಕ ನಮ್ಮ ಮನೆಯಾರ ಪೂಜೆ ಸಲ್ಲಿಸಾಕತ್ತಾರ. ಇದು ಅಂತಿಮ ಪೂಜೆ ಅಂತೇಳಿ ಅಂದ್ ಮಾಡ್ತಾರಂತ. ಸೊ ಇವಾಗ ಅದನ್ನ ಪೂಜೆ ಮಾಡಿ ವಿಸರ್ಜನೆ ಮಾಡ್ಬೇಕು. ಆ ವಿಸರ್ಜನೆದ ಒಂದು ಗೊಂದಲ ಇತ್ತು, ಯಾಕಂದ್ರೆ ಇವ್ರಿಗೆ ಕೈ ಇನ್ನೂ ಪೇನ್ ರಿಕವರ್ ಆಗಿರ್ಲಿಲ್ಲ. ಸೊ ನಾವು ಪ್ರತಿ ಸಲ ಏನ್ ಮಾಡ್ತಿದ್ವಿ, ತೋಟಕ್ಕೆ ಹೋಗಿ ಡ್ರಮ್ ಒಳಗ ವಿಸರ್ಜನೆ ಮಾಡ್ತಿದ್ವಿ. ಈ ಸಲ ಇಲ್ಲೇ ಮನೆ ಮುಂದೆ ಮಾಡಿದ್ರಾತ ಅಂತ ಒಂದ್ಸರ ಅನ್ಕೊಂಡ್ವಿ. ಆಮೇಲೆ ಒಂದ್ಸರ ಇಲ್ಲ ತೋಟಕ್ಕೆ ಹೋದ್ರಾತ ಅಂತ ಅನ್ಕೊಂಡ್ವಿ. ಸೊ ಇಲ್ಲೋ ಅಲ್ಲೋ ಇಲ್ಲೋ ಅಲ್ಲೋ ಅಂತ ಹೇಳಿ ಕನ್ಫ್ಯೂಷನ್ ಹಿಡ್ದಿತ್ತು. ಕನ್ಫ್ಯೂಷನ್ಸ್ ಎಲ್ಲಾನು ಕಂಪ್ಲೀಟ್ ಮಾಡ್ಕೊಂಡು ಈಗ ಅದಕ್ಕೊಂದು ಕ್ಲಾರಿಟಿ ತಗೊಂಡು ಆ, ಗಣೇಶನ ವಿಸರ್ಜನೆಗೆ ಸಿದ್ಧಗೊಳ್ಸಾಕತ್ತಾರ. ಸೊ ಇವಾಗ ಅಂತಿಮ ಪೂಜೆ ಮಾಡಾಕತ್ತಾರ ಅವಂಗ ಗಣೇಶಗ. ಈ ಮೂಮೆಂಟ್ ಅಂತೂ ಒಂಥರ ಭಾಳ ಅಳುನ ಬಂದ್ಬಿಟ್ಟಿತ್ತು ನಮ್ಗ. ಅಷ್ಟು ಒಂದು ಹಚ್ಕೊಂಡ್ ಬಿಟ್ಟಿದ್ವಿ ಗಣೇಶಂಗ. ಅದೇನೋ ಒಂಥರ ಸಂಭ್ರಮ ಅಲ್ಲ ಮನೆಯೊಳಗೆ ಗಣೇಶ ಇದ್ರ. ಆ ಈಗ ಅದೆಲ್ಲ ಭಾಳ ಮಿಸ್ ಮಾಡ್ಕೊಕತ್ತಿದ್ವಿ ನಾವು. ಆ ಹೊಕ್ಕನಲ್ಲ ಅನ್ನೋದನ್ನ ಭಾಳ ಬೇಜಾರಾಗಕತ್ತಿತ್ತು. ಸೊ ಈಗ ಎಲ್ಲಾರ್ದು ಪೂಜೆ ಎಲ್ಲ ಮುಗೀತು, ಎಲ್ಲಾರು ಆರತಿ ಬೆಳಗಿದ್ರ. ಆ ಹಿಂಗ ಸಪ್ಪು ಮಗ ಮಾಡ್ಕೊಂಡ್ ಕುಂತ್ಬಿಟ್ಟಾನ. ಏನೋ ಮೊದ್ಲೇ ದಿನ ಇದ್ದಿದ್ ಹುರುಪ ಗಣೇಶನ್ ಫೇಸ್ ಒಳಗುನು ಕಾಣಸಾತಿಲ್ಲ ನಮ್ಗ, ಆ ತರ ಆಗೇತಿ.
ಗಣೇಶನ ವಿಸರ್ಜನೆಗೆ ಕಳ್ಸೋಕಿನ್ನ ಮುಂಚೆ ಏನೈತಲ್ಲ ಎಲ್ಲ ಅನ್ನ ಮೊಸರನ್ನ ಕಟ್ಬೇಕಂತ, ಬುತ್ತಿ ಕಟ್ಬೇಕ ಅಂತ ಹೇಳಂದ್ರೆ, ಸೊ ಅನ್ನ ಮೊಸರನ್ನ ಒಂದು ಬಟ್ಟೆ ಒಳಗಿಟ್ಟು ಅದನ್ನು ಅವನ ಬಲಗೈ ತೋಳಿಗೆ ಕಟ್ಬೇಕ ಅಂತ ಹೇಳಂದ್ರೆ, ಅದಕ್ಕೀಗ ಆಂಟಿ ಬಲಗೈ ತೋಳಿಗೆ ಕಟ್ಟಾಕತ್ತಾರ. ಇದ ಫೈನಲ್ ಪ್ರೊಸೆಸ್. ಗಣೇಶನ ವಿಸರ್ಜನೆಗೆ ಸಿದ್ಧ ಆದ. ನಮ್ಮ ಗಣೇಶ ಖುಷಿ ಖುಷಿಯಾಗಿನ ಹೋಗ್ಲಿ ವಿಸರ್ಜನೆಗೆ ಅಂತ ಹೇಳಂದೆ. ನಾನು ಖುಷಿ ಖುಷಿಯಿಂದ ಅವ್ನು ಬೀಳ್ಕೊಡ್ಬೇಕಂತ ಅನ್ಕೊಂಡೆ. ಆಮೇಲೆ ಸೊ ಒಂದು ಚುಚ್ಚುರು ಕಟ್ಟಿಗೆ ಬೆಳಗುನು ಅವಂಗ ಅಂತ ಹೇಳಂದೆ. ಯಾಕಂದ್ರೆ ಈ ಟೈಮ್ ಒಳಗೆ ನಾನು ಯಾವುದೇ ಪಟಾಕ್ಷಿಗಳನ್ನು ಹಾರಿಸುವಂಗಿಲ್ಲ. ಹಾಗಾಗಿ ಇದು ಒಂದು ಬೆಳಗುನ್ ತಡಿ ಅಂತೇಳಿ ಬೆಳಕಾಕತ್ತಿದ್ದೆ. ಭಾಳ ಖುಷಿ ಆಯ್ತು.
ನಂಗೆ ಫೋಟೋ ಇದು ಪಟಾಕ್ಷಿ ಹಾರ್ಸಕ ಕರಿವಲ್ರು, ತಾವಷ್ಟ ಹಾರ್ಸಾತಾರ ಅಲ್ಲಿ. ನೋಡ್ರಿ ಎಷ್ಟ್ ಕೆಟ್ಟದಾರ, ತಾವಷ್ಟ ಹಾರ್ಸಾತಾರ. ನಂಗೆ ಒಟ್ಟ ಕರೇನೂ ಅಲ್ರು, ಕೊಡುನೂ ಅಲ್ರು, ತಾವಷ್ಟ ಹಾರ್ಸಾಕತ್ತಾರ. ಫಸ್ಟ್ದಾಗ ಒಂದಿನ ಹಾರ್ಸುನು ಅಂದ್ರ ಕರ್ಯಾಕತ್ತಿಲ್ಲ ನಂಗೆ. ಸೌಂಡ್ ಪೊಲ್ಯೂಷನ್ ಆಗುತ್ತಾ ಬೇಡ ಅಂತ.
ಪಟಾಕ್ಷಿ ಸೌಂಡಿಗೆ ನಮ್ಮ ಬ್ರೋನು ಒಂಚೂರು ಬಾಯ್ ಮಾಡತ್ತಿದ್ದ. ಅವ್ನು ತೋರ್ಸಾಕಂತ ಹೋದ. ಅಷ್ಟ್ರೊಳಗೆ ನಾನು ಚುರ್ಚುರು ಕಡ್ಡಿ ತುಳಿದ್ಬಿಟ್ಟೆ. ಮ್ಯಾಲಿನ ಹುಡುಗರಿಗೆ ಚುರ್ಚುರು ಕಡ್ಡಿ ಕೊಟ್ಟಿದ್ವಿ ಹಚ್ಚಾಕ ಅಂತ ಹೇಳಂದೆ. ಅವ್ರು ಅದನ್ನು ಬೆಳಗ್ಗೆ ಅಲ್ಲೇ ಕಾಲಾಗ ಹೋಗೋದು ಹೋಗ್ಬಿಟ್ಟಾರ. ಸೊ ನೋಡಿರ್ಲಿಲ್ಲ, ತುಳಿದ್ಬಿಟ್ಟೆ. ಬೆಂಕಿನೂ ಹಾಕಾಕತ್ತಿತ್ತು. ನೋಡ್ರಿ ಇವರೆಲ್ಲ ಇಲ್ಲಿ ಬಾಯ್ ಮಾಡಾಕತ್ರ. ನಮ್ಮ ಬ್ರೋಣು ಅಲ್ಲಿ ಎಷ್ಟು ಚಿಟ್ಪುರ್ಸಾಕತ್ತಾನ. ಅವಂಗ ಗೊತ್ತಿಲ್ಲ ಏನ್ ಮಾಡಾಕತ್ತಾರ ಅಂತೇಳಂದ. ಅವ ಅನ್ಕೊಂಡನ ಬೇರೆದವ್ರು ಯಾರೋ ಪಟಾಕ್ಷಿ ಹಾರ್ಸಾಕತ್ತಾರ, ಬೇರೆ ಕಡೆಯಿಂದ ಸೌಂಡ್ ಬರಾತೈತಿ ಅಂತೇಳಂದು. ಬಟ್ ಅವ್ರಿಗೆ ಅವ್ರು ಏನ್ ಇದು ಮಾಡಿದ್ರು ನಾನು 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 ಅಂತ ಹೇಳಿ ಚಿಟ್ಪುರ್ಸಾತಿದ್ದ ಫುಲ್. ಒಬ್ರಾದ್ಮೇಲೆ ಒಬ್ರು, ಒಬ್ರಾದ್ಮೇಲೆ ಒಬ್ರು ಎಲ್ಲ ಹಚ್ಚಿ ಎಂಜಾಯ್ ಮಾಡಾತಿದ್ರು. ನನಗೂ ಚಾನ್ಸ್ ಸಿಗ್ಬೇಕಿತ್ತು, ಒಂದಾದ್ರೂ ಏನಾದರೂ ಹಚ್ಬೇಕು ಅಂತೇಳಿ ಅಂದ್ ಅನ್ಕೊಂಡು ಆಂಟಿ ಇಲ್ಲಿ ಕುಡ್ಕಿ ಹಚ್ಚಾತಿದ್ರು. ಅವ್ರಿಗೆ ಲಗುನ ಅಂಟವಲ್ದಾಗಿತ್ತದ. ಇವರೆಲ್ಲಾರು ಹೆದರ್ಸಾಕತ್ತಿದ್ರು ಅವ್ರಿಗೆ ಪಾಪ. ಆದ್ರೂನು ಏನೋ ಧೈರ್ಯ ಮಾಡಿ ಹಚ್ಚಾಕತ್ತಿದ್ರು. ಹಂಗೋ ಹಿಂಗೋ ಹೆಂಗೋ ಮಾಡಿ ಗುದ್ದಾಡಿ ಹಚ್ಚಿದ ಮೇಲೆ ಎಷ್ಟೊತ್ತಿಗೆ ಹತ್ತಿತ್ತು. ಫೈನಲ್ ಆಗಿ ಹಚ್ಚಿದ್ರು ಅಂತೂ ಇಂತೂ. ಇದ ಗ್ಯಾಪ್ ಒಳಗೆ ಅಪ್ಪಾಜಿ ಒಳಗೆ ಹೋಗಿದ್ರು. ನಾನು ಒಂದು ಏನಾರ ಹಚ್ತೇನ್ರಿ ಅಂತಂದೆ. ಕುಡ್ಕಿ ಕೊಟ್ರು. ನಿಮಗೆಲ್ಲ ಕುಡ್ಕಿ ಅಂದ್ರೆ ಗೊತ್ತಿರುತ್ತೆ ಅನ್ಕೋತೀನಿ. ನಮ್ಮ ಕಡೆ ಕುಡ್ಕಿ ಅಂತೇವಿ, ನೀವು ಏನಂತೀರೋ ಗೊತ್ತಿಲ್ಲ ನನಗೆ. ಅಂದ್ರೆ ಯಾವ ಯಾವ ಕಡೆ ಏನೇನು ಅಂತಾರೆ ಅಂತ ಹೇಳಂದೆ. ಸೊ ಫೈನಲ್ ಆಗಿ ನಾನು ಒಂದು ಕುಡ್ಕಿ ಹಚ್ಚಿದ್ದೆ, ಒಂದು ಚೂರು ಕಡೆ ಬೆಳಗಿದ್ದೆ. ಅಪ್ಪಾಜಿ ಇರಲಿಲ್ಲ ಅಂತ ಹೇಳಂದು ಧೈರ್ಯ ಮಾಡಿ ಹೋದೆ. ಯಾಕಂದ್ರೆ ಈ ಮೂಮೆಂಟ್ ಒಳಗೆ ಹಚ್ಚಿಸ್ಕೊಡಲ್ಲ ಅವರು, ಅದು ಸ್ಮೆಲ್ ಆಗುತ್ತೆ, ಸೌಂಡ್ ಆಗುತ್ತೆ, ಪಾಪುಗೆ ಇರಿಟೇಟ್ ಆಗುತ್ತೆ ಅಂತ ಹೇಳಂದು. ಆಮೇಲೆ ಇದು ವಾಸನೆಗೆಲ್ಲ ನೆಗಡಿ ಆಯೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ ಅಂತ ಹೇಳಂದು ಅವರು ಭಾಳ ಕಾಳಜಿ ಮಾಡ್ತಾರೆ ನಂಗೆ ಅಗತ್ಯ ಮೀರಿ. ಹಾಗಾಗಿ ಏನೋ ಗ್ಯಾಪ್ ಸಿಕ್ತ ಅಂತ ಹೇಳಂದ ನಾನು ಒಂದು ಕುಡ್ಕಿ ಹಚ್ಚಿದೆ. ಸೊ ಖುಷಿ ಆಯ್ತು ಏನೋ ಒಂದು.
ಎಲ್ಲ ಹಬ್ಬದೊಳಗೂ ಮೋಸ ಆಗೋದು ಪಟಾಕ್ಷಿ ಒಳಗೆ ನಿಶ್ಚಿತನ ಇರುತ್ತೆ. ಸೊ ಈ ಸಲ ಲಾಸ್ಟ್ ಮೂಮೆಂಟ್ ಹೋಗಿ ಅಂದ್ರೆ ಅಂದ್ರೆ ಇವತ್ತನ ಅಂದ್ರೆ ಗಣೇಶ ಕಳ್ಸೋ ದಿನಾನ ಹೋಗಿ ಅಲ್ಲೇ ಗದಗ ಒಳಗನ ತಗೊಂಡ್ ಬಂದ್ರು. ಇದೇನು ಶಾರ್ಟ್ಸ್ ಇತ್ತಲ್ಲ, ಭಾಳ ಅಂದ್ರೆ ಭಾಳ ಲೋ ಕ್ವಾಲಿಟಿದಿತ್ತು ಅನ್ಕೋತೀನಿ. ಸ್ಟಾಕ್ ಇತ್ತು ಏನೋ ಗೊತ್ತಿಲ್ಲ. ಇದೊಂದು ಲಾಸ್ ಆತ ನಮಗೆ. ಎಲ್ಲ ಶಾರ್ಟ್ಸ್ನು ಕೆಳಗೆ ಟಪ್ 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 ಬಂದ್ಬಿಟ್ಟು ಮ್ಯಾಲೆ ಹೋಗಲೇ ಇಲ್ಲ ಜಾಸ್ತಿ ಕರೆಕ್ಟಾಗಿ. ಹೋದ್ರೂ ಅಷ್ಟು ಪರ್ಫೆಕ್ಟಾಗಿ ಅನ್ಲಿಲ್ಲ. ಸೊ ಅದೊಂದು ಏನೋ ಒಂಥರ ಯೂಸ್ ಅನ್ನಿಸ್ಲಿಲ್ಲ ಇದು ಬಂದು. ಬಟ್ ಆದರೂ ಏನು ಮಾಡೋಕ್ಕಾಗಲ್ಲ, ಸೆಲೆಬ್ರೇಷನ್ ಒನ್ ಟೈಮ್ ಇರುತ್ತೆ. ಸೊ ನಾನು ಇದು ಸ್ಮೆಲ್ ಎಲ್ಲ ಜಾಸ್ತಿ ಆಗುತ್ತೆ, ಇರಿಟೇಟ್ ಅನಿಸ್ತೈತಿ ಅಂತ ಹೇಳಿ ನಾನು ಹೊರಗೆ ಹೋಗಲಿಲ್ಲ ಜಾಸ್ತಿ. ನಾನು ಒಳಗೆ ಹೋದ್ನಲ್ಲ, ಹಾಗಾಗಿ ನಮ್ಮ ಮನೆಯವರು ಏನೋ ಅವ್ರು ವಿಡಿಯೋ ಮಾಡ್ಕೊಂತ ನಿಂತ್ರೆ. ಸೊ ಇವರು ನಮ್ಮ ಮನೆಯವ್ರ ಕ್ಲೋಸ್ ಫ್ರೆಂಡ್, ಅವರೆಲ್ಲ ಪಟಾಕ್ಷಿನೂ ಹಾರ್ಸಾತಿದ್ರು, ಇವ್ರು ವಿಡಿಯೋ ಮಾಡ್ಕೊಂಡು ನಿಂತಿದ್ರು. ಅವ್ರು ಮಾತ್ರ ಅನಾಹುತ ಎಂಜಾಯ್ ಮಾಡಾಕತ್ತಿದ್ರು. ಅಲ್ಲೇ ಹುಡುಗರು ಚಿರ್ಬರೆಲ್ಲ ಹಚ್ಚಿದ್ರ. ಇವ್ರಿನ್ನು ಹಾರ್ಸೋನ್ ಹಾರ್ಸೋನ್ ಅಂತ ಹೇಳಂತ ಹಂಗ ಹಚ್ಚ ಒಗ್ಯಾಕತ್ತಿದ್ರ. ಅಪ್ಪಾಜಿ ಸಾಕ್ ಬಿಡ್ರು ಟೈಮ್ ಆತ ಅಂತ ಹೇಳಂದೆಲ್ಲ ಭಯಾಕತ್ತಿದ್ರ. ಅಲ್ದೇನ ಅವ್ರು ಜಾಸ್ತಿ ಇದು ಮಾಡಾಕ್ ಹೋಗ್ಬೇಡ್ರಿ, ಸೌಂಡಿಗೆ ಪಾಪುಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಂದ ಅವ್ರಿಗೆ. ಬಟ್ ಇವ್ರಿಗೇನ ಒನ್ ಟೈಮ್ ಇರುತ್ತೆ, ವರ್ಷದೊಳಗೆ ಒಂದ್ಸರ ಹಾರಿಸ್ತೇವಿ, ಎಂಜಾಯ್ ಮಾಡೋಣ ಅಂತ ಹೇಳಂದು ಇವ್ರಿಗೆ. ಸೊ ಯಾರು ಮಾತು ಕೇಳೋ ಸ್ಥಿತಿ ಒಳಗೆ ಇರಲಿಲ್ಲ. ಅವ್ರ ಪಾಡಿಗೆ ಅವ್ರು ಹೇಳ ಅವ್ರು ಹೇಳಾತಿದ್ರು, ಇವ್ರ ಪಾಡಿಗೆ ಇವರು ತಮ್ಮ ಕಿತ್ಬಿ ತಾವು ಮಾಡಾತಿದ್ರು. ಸೊ ಇದೇ ರೀತಿಯಾಗಿ ನಡೀತು. ಸೆಲೆಬ್ರೇಷನ್ ಎಲ್ಲ ಮುಗೀತು. ಇವಾಗ ಗಣೇಶನ ಕಳಿಸ್ಬೇಕಲ್ಲ, ಸೊ ಈಗ ಗಣೇಶನ ಮನೆಯಿಂದ ಹೊರಗೆ ಕಳಿಸುವಂಥ ಸಮಯ ಬಂತು. ವಿಸರ್ಜನೆಗೆ ಸಜ್ಜಾದ ಕಂಪ್ಲೀಟಾಗಿ. ಇವಾಗ ಏನೈತಿ, ಇವಂಗ ಕೈ ಮುಗಿದು ಇವನನ್ನ ತಗೊಂಡು ಹೋಗ್ತಾರ. ಇನ್ನು ತೋಟದ ಕಡೆ ಹೋಗಿ ತೋಟದೊಳಗೆ ವಿಸರ್ಜನೆ ಮಾಡ್ತಾರ.
ಇಲ್ಲಾಂದ್ರೆ ಅದು ಶರ್ಟ್ ಪೂರ್ತಿ ಇದಾಗುತ್ತೆ.
ಇದನ್ನ ಹಿಂಗ್ ಹಿಡ್ಕೊಂಡ
ಹಿಂಗೆ ಲೂಸ್ ಮಾಡಬೇಕು.
ಅನ್ರಿ ಗಣಪತಿ ಗಣಪತಿ ಮೋರ್ಯ.
ಗಣಪತಿ ಬಪ್ಪ
ಮೋರ್ಯೋ ಮೋರ್ಯೋ ಮೋರ್ಯೋ
ಗಣಪತಿ ಬಪ್ಪ ಗಣಪತಿ ಬಪ್ಪ ಗಣಪತಿ ಬಪ್ಪ
ಮೋರ್ಯು ಮೋರ್ಯು
ಮೋರ್ಯೋ ಮೋರ್ಯೋ
ಗಣಪತಿ ಬಪ್ಪ ಗಣಪತಿ ಬಪ್ಪ
ಮೋರ್ಯು ಮೋರ್ಯು.
ಮೋರ್ಯೋ
ಗಣಪತಿ ಬಪ್ಪ ಗಣಪತಿ ಬಪ್ಪ ಗಣಪತಿ ಬಪ್ಪ ಗಣಪತಿ ಬಪ್ಪ ಗಣಪತಿ ಬಪ್ಪ
ಫೋನ ಚಾರ್ಜರ್ ಇಲ್ಲ.
ಮೋರ್ಯೋ ಮೋರ್ಯೋ.
ಗಣಪತಿ ಬಪ್ಪ ಗಣಪತಿ ಬಪ್ಪ.
ಇಲ್ಲಿ ನೋಡ್ರಿ, ನಮ್ಮ ಗಣೇಶನ ಬೈಕ್ ಒಳಗೆ ಕರ್ಕೊಂಡು ಹೊಂಟ್ರು. ತೋಟಕ್ಕೆ ಹೋಗಿ ಆ ಡ್ರಮ್ ಒಳಗೆ ವಿಸರ್ಜನೆ ಮಾಡ್ಬೇಕು ಅಂತ ಹೇಳಂದ್ರ. ಸೊ ಗಣೇಶಗ ಬಾಯ್ ಬಾಯ್ ಹೇಳಿ ನಾವು ಒಳಗೆ ಹೋದ್ವಿ.
बोलो श्री गजानन महाराज के गणपति बाप्पा गणपति बाप्पा गणपति बाप्पा गणपति बाप्पा
ನಮ್ಮ ತೋಟದ ಹತ್ರ ಲೇಔಟ್ ಕನ್ಸ್ಟ್ರಕ್ಷನ್ ಏನೋ ನಡೆದಿತ್ತು. ಸೊ ಅಲ್ಲಿ ಹೋಗಾಕ ಪ್ಲೇಸ್ ಇರಲಿಲ್ಲ ಅಂತ ಹಾಗಾಗಿ ಗೇಟ್ ಕಡೆಯಿಂದ ಹೋಗ್ಲಿಲ್ಲ. ಭಾಳ ಗುದ್ದಾಡಿ ಬೇರೆ ಹೊಲದಿಂದ ಹೆಂಗೆಂಗೋ ಕಷ್ಟಪಟ್ಟು ಹಾತ್ಕೊಂಡು ಬಂದಾರ ಇಲ್ಲಿಗೆ. ನಾವು ಹೋಗಿರ್ಲಿಲ್ಲ ವಿಸರ್ಜನೆಗೆ, ಅವ್ರಷ್ಟ ಹೋಗಿದ್ರು, ಗಂಡ್ಮಕ್ಳು ಅಷ್ಟ ನಾಲ್ಕು ಜನ ಹೋಗಿದ್ರು.
गणपति बाप्पा बोलो श्री गजानन महाराज के गणपति बाप्पा गणपति बाप्पा बोलो श्री गजानन महाराज की गणपति बाप्पा मंग.
ಹಿಂದ್ ನೋಡು, ಹಿಂದ್ ನೋಡು, ನೋಡು.
ನಮ್ಮ ಪ್ರಣವ ಗಣಪತಿಗೆ ಗಣಪತಿ ಬಪ್ಪ ಅನ್ನೋದ್ ಬಿಟ್ಟು ಮಪ್ಪ ಅಂತ ಹೇಳಂದ ಗಣಪತಿ ಮಪ್ಪ ಮಾಡ್ಬಿಟ್ಟ. ಆ, ಪರವಾಗಿಲ್ಲ, ಅಷ್ಟು ಜೋಶ್ ಅಂದನಾದ್ರೂ ಕೂಗಿದ್ನಲ್ಲ, ಅದ ಸಮಾಧಾನ. ಆದ್ರೆ ಗಣೇಶ ಎಷ್ಟು ಬೇಜಾರ್ ಮಾಡ್ಕೊಂಡು ಏನೋ ಗೊತ್ತಿಲ್ಲ ನನಗ. ವಿಸರ್ಜನೆ ಒಳಗ ಗಣೇಶನ ಮುಖ ನೋಡ್ರಿ ಎಷ್ಟು ಡಲ್ ಹೊಡಾತೈತಿ ಅಂತ ಹೇಳಿ ಒಂಥರ ಅವ ಏನೋ ದುಃಖದೊಳಗ ಅದಾನೇನೋ ಅಂತ ಫೀಲ್ ಆಗತೈತಿ ನನಗೊಂದು ಫೇಸ್ ನೋಡೋಣ.
ಹಾಂ, ಗಣೇಶ ಕಳಿಸ್ತಾ ಇದ್ದೀವಿ, ಒಂದು ಐದು ನಿಮಿಷ ಪೂಜೆ ಮಾಡ್ತಾ ಇದ್ದೀವಿ. ಮೋರ್ಗಯ್ಯ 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 ಮೋರ್ಗಯ್ಯ.
ಗಣಪತಿ ಬಪ್ಪ ಗಣಪತಿ ಬಪ್ಪ ಗಣಪತಿ ಬಪ್ಪ.
ಡ್ರಮ್ ಒಳಗ ನೀರ್ ತುಂಬಿಟ್ಟು ಮೂರ್ ಸಲ ಗಣೇಶನ ದಿಕ್ಕ ಕೈ ಬಿಟ್ರೆ ನಮ್ ಗಣೇಶ ಸ್ಟ್ರೇಟ್ ಹೋಗಿ ತಳದಾಗ ಸುಮ್ಮ ಆರಾಮ್ ಕುಂತ್ಬಿಟ್ಟ ಸಂಪಾಗಿ. ಆ, ನೋಡ್ರಿ ಎಷ್ಟು ಸ್ಟ್ರೇಟ್ ಆಗಿ ಹೋಗಿ ಕುಂತ್ಕೊಂಡಾನ ಅಂತ ಹೇಳಂದ. ದೈವದ ಗಣಪ ಎಲ್ಲ ದೊಡ್ಡವು ಇರ್ತಾವಲ್ಲ, ಅವನ್ನೆಲ್ಲ ಉಲ್ಟಾ ಪಲ್ಟಾ ಚೆಲ್ ಬಿಡ್ತಾರ. ಆದ್ರೆ ನಾವು ಹಂಗೇನೋ ಉಲ್ಟಾ ಪಲ್ಟಾ ಬೀಳ್ಬಾರ್ದು ಅಂತ ಹೇಳ್ತಾರ, ಹಿಂಗೆ ಸ್ಟ್ರೇಟಾಗಿ ಹೋಗಿ ಕುತ್ಕೋಬೇಕು ಅದು ಗಣೇಶ ಅಂತೇಳಿ. ಬಟ್ ಅವು ದೊಡ್ಡವು ಇರ್ತಾವಲ್ಲ ಸೈಜ್ ಒಳಗೆ, ಹಂಗಾಗಿ ಅದು ಏನು ನಡಿತೈತೆ ಏನೋ ಗೊತ್ತಿಲ್ಲ. ಇದು ನೋಡ್ರಿ, ಗಣೇಶನ್ಗೆ ಹಾಕಿದ ಅಕ್ಷತೆ ಹೂವತಿ ಎಲ್ಲ ಎಷ್ಟು ಚಂದ ತೇಲಾಕತ್ತಾವು, ಎಷ್ಟು ಸ್ಟ್ರೇಟಾಗಿ ಹೋಗಿ ಕುಂತ್ಕೊಂಡ ಅಲ್ಲಿ ಅಂತೇಳಿ. ನಮ್ಮ ಮನೆ ಗಣೇಶನ ವಿಸರ್ಜನೆ ಅಂತೂ ಆಯ್ತು. ಈಗ ಏರಿಯಾ ಗಣೇಶ ವಿಸರ್ಜನೆಗೆ ಹೋಗಾಕ ಸಿದ್ಧ ಆಗಿ ನಿಂತಿದ್ದ ಟ್ರ್ಯಾಕ್ಟರ್ ಒಳಗ, ಟೇಲರ್ ಒಳಗ ಫುಲ್ ಡಿ ಜೆ ಹಚ್ಕೊಂಡು. ಆ, ಇದ್ ನೋಡ್ರಿ, ನಮ್ಮ ಏರಿಯಾಕ ದ್ವಿತೀಯ ಬಹುಮಾನ ಬಂದೈತಿ ಗಣೇಶನ ಒಂದು ಕಾಂಪಿಟೇಷನ್ ಒಳಗ. ಆ ಅದನ್ನ ಪ್ರೈಸ್ನು ಸತೆ ಅಲ್ಲೇ ಹಾಕಿಬಿಟ್ಟಾರ ಅವ್ರ ಸೈಡ್ ಒಂದ್ ಕಡೆ ಗಟ್ಟೆಗೆನ ಕಟ್ಟಿ ಕಟ್ಬಿಟ್ಟಾರ.
ಇಲ್ಲಿ ನೋಡ್ರಿ, ಇದು ನಮ್ಮ ಗಣೇಶ, ನಮ್ಮ ಏರಿಯಾ ಗಣೇಶ ಎಷ್ಟು ವಿಜೃಂಭಣೆಯಿಂದ ಹೊಂಟಾನ ಅಂತ ಹೇಳಂದು. ಈ ಸಲ ಡಿ ಜೆ ಪರ್ಮಿಷನ್ ಗದಗ ಒಳಗೆ ಭಾಳ ಕಡೆ ಕೊಟ್ಟಿಲ್ಲ, ಕೆಲವೊಂದ್ ಕಡೆ ಮಾತ್ರ ಕೊಟ್ಟಾರ. ನಮ್ಮ ಏರಿಯಾದಾಗನು ಕೊಟ್ಟಿದ್ರ. ಸೊ ಏನೈತಿ ಅದ ಫುಲ್ ಖುಷಿ ಆಗ್ಬಿಟ್ಟಿತ್ತು ಅವ್ರಿಗೆಲ್ಲ. ಸೆಲೆಬ್ರೇಷನ್ ಮಾಡ್ಕೊಂಡೆಲ್ಲ ಹೊಂಟಿದ್ರು ನೋಡ್ರಿ ಜನ. ಹೆಣ್ಮಕ್ಳು ಸತೆ ಮೊದ್ಲು ಮಾಡಿ ಹೋಗ್ ಹೋಗಿದ್ರು ಸೆಲೆಬ್ರೇಷನ್ ಒಳಗೆ ಪಾಲ್ಗೊಳ್ಳಾಕ. ನಂಗೆ ಇದು ಸೌಂಡ್ ಎಲ್ಲ ಆಗಿ ಬರಂಗಿಲ್ಲ ಅಂತ ಹೇಳಂದು ಕಳ್ಸೇ ಕೊಡ್ಲಿಲ್ಲ. ನಾನು ನೋಡ್ಲೂ ಇಲ್ಲ ಗಣೇಶ ಹೋಗುವಂಥ ಟೈಮ್ ಒಳಗೆ. ಸರಿ, ವಿಡಿಯೋನಾದರೂ ಮಾಡ್ಕೊಂಬರ್ರಿ, ನಾನು ನೋಡ್ತೀನಿ, ಆಮೇಲೆ ಯೂಟ್ಯೂಬಿಗೂ ಹಾಕಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳಿದೆ. ಸೊ ನಮ್ಮ ಮನೆಯವ್ರು ಹೊರಗೋಗಿ ನಿಂತ್ಕೊಂಡು ನೋಡಾಕತ್ತಿದ್ರು. ಆ ಟೈಮ್ ಒಳಗೆ ಮಾಡಿದಂಥ ವಿಡಿಯೋ ಇದು. ಎಲ್ಲ ಇಡೀ ಏರಿಯಾದೊಳಗಿರುವಂಥ ಎಲ್ಲರೂ ಪ್ರತಿಯೊಬ್ರು ಹೋಗಿ ಗಣೇಶನ ವಿಸರ್ಜನೆ ಮಾಡಿ ಬರ್ತಾರ. ಗಣೇಶ ಎದ್ದಾಗ ಏಳು ಗಂಟೆ, ಆರೂವರೆ ಏಳು ಗಂಟೆ ಮೇಲೇನೋ ಹಿಂಗೆ ಎಬ್ಸಿದ್ರು. ಸೊ ಅವ ನಮ್ಮ ಏರಿಯಾ ದಾಟ್ಬೇಕಂತಂದ್ರನ ಒಂದ್ ಎರಡು ತಾಸೇನೋ ತಗೊಂಡ ಅವ. ಯಾಕಂದ್ರೆ ಅಷ್ಟು ಇಲ್ಲೇ ಅಂದ್ರ ಎಲ್ಲ ಡಾನ್ಸ್ ಮಾಡ್ಕೊಂಡೆಲ್ಲ ಹೋಗ್ಬೇಕಲ್ಲ, ಎಲ್ಲಾರು ಜನ ಕೂಡ್ಬೇಕು ಅಂತೇಳಂದು. ಸೊ ಇಲ್ಲಿ ಬಿಟ್ಟಾಗನ ಲೇಟ್ ಆಗಿತ್ತು. ಗಿಡ ಎಲ್ಲ ನಮ್ಮ ಏರಿಯಾದೊಳಗೆ ಒಂಚೂರು ಹಸಿರು ಜಾಸ್ತಿ, ಸೊ ಗಿಡ ಎಲ್ಲ ಅದಾವು. ಅದು ಗಣೇಶಗೆ ಅಡ್ಡಿ ಆಗಾಕತ್ತಿತ್ತು, ಅದನ್ನ ಕಳ್ಸಿಲ್ಲ ಈ ಸರ. ಯಾಕಂತಂದ್ರ ಅಂದ್ರೇನ ಗಿಡಕ್ಕೆ ಹಾನಿ ಮಾಡೋದು ಬೇಡ ಅಂತ ಹೇಳಂದು. ಅದಷ್ಟೇನೋ ತೆಗಿಬೋದಿತ್ತು, ಯಾಕೆ ತೆಗ್ಸಿಲ್ಲ ಗೊತ್ತಿಲ್ಲ. ಸೊ ಅದನ್ನೆಲ್ಲ ಅಲ್ಲೆಲ್ಲ ಹತ್ತಿ ಮ್ಯಾಲೆ ಹತ್ತಿ ನಿಂತು ಅದನ್ನೆಲ್ಲ ಎತ್ತೆತ್ತೆ ಎತ್ತೆತ್ತೆ ಗಣೇಶಗೆ ಹೋಗಕ್ಕೆ ಅನುಕೂಲ ಮಾಡ್ಕೊಡಕತ್ತಿದ್ರು. ಈ ರೀತಿಯಾಗಿ ನಮ್ಮ ಏರಿಯಾ ಗಣೇಶನ ಹೊಂಟ ಸೆಲೆಬ್ರೇಷನ್ ಜೊತೆಗೆ. ಈ ವರ್ಷದ ಗಣೇಶನಿಗೆ ಬಾಯ್ ಹೇಳಿ ಮುಂದಿನ ವರ್ಷದ ಗಣೇಶನ ಆಗಮನದ ನಿರೀಕ್ಷೆ ಒಳಗ ಇರೋಣಂತ. ಸೊ ನಾ ಈ ವಿಡಿಯೋನ ಇಲ್ಲಿಗೆ ಮುಗ್ಸಾಕತ್ತೇನಿ. ಮತ್ತು ನಾಳೆ ವಿಡಿಯೋ ಒಳಗೆ ಸಿಗ್ತೇನಂತ. ಅಲ್ಲಿವರೆಗೂ ನನ್ನ ವಿಡಿಯೋನ ನೋಡ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡೋದ್ರ ಮೂಲಕ ನಂಗೆ ತಿಳಿಸಿ, ನಂಗೆ ಸಪೋರ್ಟ್ ಮಾಡಿರಿ. ಯಾರಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವ್ರ ಲಘುನ ಸಬ್ಸ್ಕ್ರೈಬ್ ಆಗಿರಿ. ಮತ್ತು ನಾಳೆ ವಿಡಿಯೋ ಒಳಗೆ ಸಿಗ್ತೀನಂತ. ಅಲ್ಲಿವರೆಗೂ ಟೇಕ್ ಕೇರ್.